ಬಿಸಿಲ ತಾಪಕ್ಕೆ ನೆಲ ಸುಡ್ತಿದ್ರೆ ನದಿಗಳಲ್ಲಿ ಜಲಮೂಲವೇ ಇಂಗಿ ಹೋಗ್ತಿದೆ. ಕೆರೆ ಕಟ್ಟೆಗಳಲ್ಲಿನ ನೀರು ತಳ ಸೇರ್ತಿದೆ. ಬಿಂದಿಗೆ ಹಿಡಿದು ನೀರಿಗಾಗಿ ಜನ ಅಲೆದಾಡ್ತಿದ್ದಾರೆ.
Raichur ನಗರದಲ್ಲಿ ನೀರಿಗಾಗಿ ಹಾಹಾಕಾರ. ರಾಂಪುರ ಕೆರೆಯಲ್ಲಿ ಡೆಡ್ ಸ್ಟೋರೇಜ್ ತಲುಪಿದ ನೀರು. ಇದು ರಾಯಚೂರು ಹೊರವಲಯದಲ್ಲಿರೋ ರಾಂಪುರ ಕೆರೆ. ಬತ್ತಿ ಹೋಗ್ತಿರೋ ಕೆರೆಯಲ್ಲಿ ವಿಧಿ ಇಲ್ಲದೆ ಕಲುಷಿತ ನೀರನ್ನೇ ಬಿಂದಿಗೆಯಲ್ಲಿ ತುಂಬಿಸಿಕೊಂಡು ಬರ್ತಿದ್ದಾರೆ. ಮಳೆಯಾದ್ರೆ ತುಂಗಭದ್ರೆಯ ಒಡಲು ತುಂಬಿ ಗಣೇಕಲ್ ಜಲಾಶಯಕ್ಕೆ ನೀರು ಬರ್ತಿತ್ತು. ಅಲ್ಲಿಂದ ರಾಂಪುರ ಕೆರೆಯಲ್ಲಿ ಸಂಗ್ರಹಿಸಿದ ನೀರನ್ನ ಶುದ್ಧೀಕರಿಸಿ ರಾಯಚೂರು ನಗರದ ಮನೆಗಳಿಗೆ ಪೂರೈಸ್ತಿದ್ರು. ಮೂವತ್ನಾಲ್ಕು ವಾರ್ಡ್ಗಳ ಪೈಕಿ ಹದಿನಾಲ್ಕು ವಾರ್ಡ್ಗಳ ಒಂದು ಲಕ್ಷ ಜನ ತುಂಗಭದ್ರಾ ಎಡದಂತೆ ಕಾಲುವೆ ನೀರನ್ನೇ ನಂಬಿದ್ದಾರೆ. ಆದ್ರೀಗ ರಾಂಪುರ ಕೆರೆ ನೀರು ಡೆಡ್ ಸ್ಟೋರೇಜ್ ತಲುಪಿದೆ. ಇನ್ನು ಹತ್ತು ದಿನಗಳಿಗೆ ಆಗುವಷ್ಟು ಮಾತ್ರ ನೀರಿದೆ.
ಇವಾಗ ನಮ್ಮ Raichur ನಗರಕ್ಕೆ ಬರುವ ಎರಡು ಕೆರೆ, ಒಂದು ಕೆರೆಯಲ್ಲಿ ಒಂದು ಎಂಟು ದಿನಕ್ಕೆ ನೀರು ಆಗಷ್ಟು ನೀರಿದೆ ಏನು. ಆದರೆ ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಬೇಕು. Raichur ಜನರಿಗೆ ಸಾಮಾನ್ಯ ಕುಡಿಯೋ ನೀರು ಕೊಡೋಕ್ಕಾಗಲ್ಲ ಅಂತಂದ್ರೆ ನೀವು ಯಾವ ಆಡಳಿತ ನಡೆಸ್ತಾ ಇದ್ದೀರಿ? ಕೂಡಲೇ ಆ ಆ ಕೆರೆಗಳನ್ನು ತುಂಬತಕ್ಕಂಥ ಕೆಲಸ ಆಗಬೇಕು. ಇಲ್ಲಂತಂದರೆ ಸಾರ್ವಜನಿಕರು, ನಾವು ಹೋರಾಟಗಾರರಲ್ಲ, ಸಾರ್ವಜನಿಕರು ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಬರುತ್ತೆ.
ಹಿಡಕಲ್ ಡ್ಯಾಂಗಾಗಿ ಜಮೀನು ಕಳೆದುಕೊಂಡವರ ಸಿಟ್ಟು. Belagavi ಜಿಲ್ಲೆ ಹುಕ್ಕೇರಿಯ ಹಿಡಕಲ್ ಜಲಾಶಯದ ಹಿನ್ನೀರಿಗಾಗಿ ಭೂಮಿ ಕಳೆದುಕೊಂಡ ರೈತರು ಇವರು. ಮಾಸ್ತಿಹೊಳಿ, ಗುಡನಟ್ಟಿ, ಬೀರಹೊಳ್ಳಿಯ ರೈತರು ಭೂಮಿ ಕಳೆದುಕೊಂಡು ನಲವತ್ತೈದು ವರ್ಷವಾದರೂ ಪರಿಹಾರ ಸಿಕ್ಕಿಲ್ಲ. ಪರಿಹಾರ ನೀಡುವಂತೆ ಎರಡು ವರ್ಷದ ಹಿಂದೆಯೇ ಹೈಕೋರ್ಟ್ ಆದೇಶಿಸಿದ್ರೂ ಕೂಡ ಇಂಜಿನಿಯರ್ಗಳು ಕ್ಯಾರೆ ಎಂದಿಲ್ಲ. ಇದರಿಂದ ಸಿಟ್ಟಾದ ಸಂತ್ರಸ್ತರು ಜಾನುವಾರು ಸಮೇತ Belagavi ಚೆನ್ನಮ್ಮ ವೃತ್ತಕ್ಕೆ ಆಗಮಿಸಿದ್ರು. ನೀರಾವರಿ ನಿಗಮದ ಮುಖ್ಯ ಇಂಜಿನಿಯರ್ ಕಚೇರಿಗೆ ಬಂದು ಮುತ್ತಿಗೆ ಹಾಕಿದ್ರು. ರಾಯಚೂರಿನಿಂದ ಭೀಮೇಶ್ ಪೂಜಾರ್ ಜೊತೆ ಸಹದೇವ್ ಮಾನೆ, ಟಿವಿ ನೈನ್ Belagavi.